ಅಂಬೇಡ್ಕರ್ ಭವನವನ್ನ ಅಕ್ಷರಶಃ ಭೂತಬಂಗಲೆ ಮಾಡಿದ ಸಮಾಜ ಕಲ್ಯಾಣ ಇಲಾಖೆ. ವಿಶ್ವ ಮಹಾನಾಯಕ ಎಂಬ ಖ್ಯಾತಿಗೆ ಒಳಗಾಗಿರುವ ಮಹಾಜ್ಞಾನಿ ಎಲ್ಲರ ಗಮನವನ್ನ ಪ್ರಪಂಚದ ಉದ್ದಗಲಕ್ಕೂ ಅವರ ಹೆಸರು ಚಿರಪರಿಚಿತವಾಗಿದೆ. ದೇಶ ವಿದೇಶಗಳಲ್ಲಿ ಅವರ ಬರಹ, ಮಾನವೀಯತೆ, ಅವರ ವಿದ್ಯಾಭ್ಯಾಸ, ಅವರ ಮಾಡಿರುವ ತ್ಯಾಗ, ಬಲಿದಾನ ಹಾಗೂ ಅವರ ಬುದ್ಧಿವಂತಿಕೆಯನ್ನ ಕೊಂಡಾಡುವಂತ ಜನರು ವಿದೇಶಗಳಲ್ಲಿ ಮಾಡ್ತಿದ್ದಾರೆ. ಆದರೆ ಭಾರತದಲ್ಲಿ ಮಾತ್ರ ಅವರ ಮಾನ್ಯತೆಯನ್ನ ಒಂದು ಅಸ್ಪೃಶ್ಯತೆಯ ಸಂಕೋಲೆಯ ಬಂದಿಯಾಗಿ ಮಾಡಿ ಅಸ್ಪೃಶ್ಯತೆ ಆಚರಣೆಯನ್ನ ಯಾರಿಗೂ ತಿಳಿಯದೆ ಹಾಗೆ ಮಾಡ್ತಾ ಇರೋದು ಒಂದು ಅಮಾನವೀಯ ಅಂತ ಹೇಳ್ಬೋದು. ಸರ್ಕಾರಗಳು ಡಾಕ್ಟರ್ ಅಂಬೇಡ್ಕರ್ ಅವರ ತ್ಯಾಗ, ಬಲಿದಾನ ಮತ್ತು ಸಂವಿಧಾನ ಶಿಲ್ಪಿಯಾಗಿರುವ ವಿಶ್ವ ಮಾನ್ಯತೆಯನ್ನ ಪಡೆದಿರ್ತಕ್ಕಿಂತ ಪ್ರಪಂಚದ ನಾಯಕ ಅಂತ ಗುರುತಿಸಿ ಅವರ ಹೆಸರಲ್ಲಿ ಸಮುದಾಯ ಭವನಗಳನ್ನ ನಿರ್ಮಾಣ ಮಾಡಿ ಜನರಿಗೆ ಅತಿ ಹೆಚ್ಚು ಅವರ ಬಗೆಗಿನ ಒಲವು ಜಾಗೃತಿಗೊಳಿಸ್ತಾ ಇದೆ. ಆದರೆ ಅಂಥ ಕಟ್ಟಡಗಳ ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರು ಅಂಬೇಡ್ಕರ್ ಭವನ ಎಂಬುದಾಗಿ ಇರುವುದು ಇಲ್ಲಿನ ಮನವಾದಿ ಅಧಿಕಾರಿಗಳಲ್ಲಿ ಸಹಿಸೋಕೆ ಸಾಧ್ಯವಿಲ್ಲದ ರೀತಿಯಲ್ಲಿ ಆ ಭವನಗಳನ್ನ ಕೆಟ್ಟ ಕೊಳಕು ಮತ್ತು ಧೂಳಿನ ಆಹಾರವಾಗಿ ನಿರ್ಮಾಣ ಮಾಡ್ತಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕು ದೇವನಹಳ್ಳಿ ಅಂದ್ರೆ ಪ್ರಪಂಚದ ಎಲ್ಲ ದೇಶಗಳಿಗೆ ಗೊತ್ತು. ಯಾಕಂದ್ರೆ ಅಲ್ಲಿ ಕೆಂಪೇಗೌಡ ವಿಮಾನ ನಿಲ್ದಾಣ ಇದ್ದು ಅಂಥ ದೇವನಹಳ್ಳಿಯ ಹೃದಯ ಭಾಗದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವ್ಯವಾದ ಭವನ ನಿರ್ಮಾಣವಾಗಿತ್ತು. ಆ ಭವ್ಯವಾದ ಕಟ್ಟಡವನ್ನ ಯಾವುದೇ ರೀತಿಯ ಸ್ವಚ್ಛತೆ ಇಲ್ಲದೆ ಧೂಳು, ಕಸ, ಕಡ್ಡಿ ಮತ್ತು ಸಿಗರೇಟ್ ತುಂಡುಗಳಿಂದ ಹಾಗೂ ಭವನದ ಹಿಂದೆ ಇರುವಂತ ಗಿಡಗಂಟೆಗಳು ಮತ್ತು ದಟ್ಟವಾಗಿ ಕಾಡಿನ ರೀತಿ ಬೆಳೆದ ಇರೋದು ಕಂಡು ಬರೋದು ನೀಡಿ ಬೇಸರವಾಗಿದೆ. ಆದ್ರೂ ಈ ಒಂದು ಕಟ್ಟಡದ ನಿರ್ವಹಣೆ ಯಾರು ಎಂಬುದಾಗಿ ತಿಳಿದುಕೊಂಡ್ರೆ ಸಮಾಜ ಕಲ್ಯಾಣ ಇಲಾಖೆ. ಸಮಾಜ ಕಲ್ಯಾಣ ಇಲಾಖೆಯು ಅಂಬೇಡ್ಕರ್ ಅವರ ತತ್ವ ಆದರ್ಶಗಳನ್ನು ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ಮತ್ತು ಅವರ ಹೆಸರಲ್ಲಿರುವ ಭವನ ವಿಗ್ರಹಗಳನ್ನು ಕಾಪಾಡುವ ಪೂರ್ಣ ಜವಾಬ್ದಾರಿ ಇಲಾಖೆಯ ಅಡಿಯಲ್ಲಿ ಬರುವಂತದ್ದು. ಅದು ಎಲ್ಲವನ್ನ ಮರೆತು ತಾರತಮ್ಯದ ಬದುಕನ್ನ ಅನುಸರಣೆ ಮಾಡುತ್ತಾ ಸರ್ಕಾರದ ಖಜಾನೆ ಖಾಲಿ ಮಾಡ್ತಿದ್ದಾರೆ. ಭಾರತ ದೇಶದ ಅಖಂಡತೆಯನ್ನ ಎತ್ತಿ ಹಿಡಿದು ವಿಶೇಷವಾಗಿ ಎಲ್ಲ ಧರ್ಮ ಮತ್ತು ಜಾತಿಯ ಹೆಣ್ಣು ಮಕ್ಕಳ ಶೋಷಣೆಯನ್ನ ತಡೆಯಿತು. ಅವರು ಕೊಟ್ಟ ಸಂವಿಧಾನದಿಂದ ಅದನ್ನ ಗಮನದಲ್ಲಿರಿಸಿ ಕೆಲಸ ಮಾಡಬೇಕಿದೆ.